ಹಲೋ, ಹಾಯ್, ನಮಸ್ತೆ friends, welcome to my YouTube channel KalgiCouples. So recently ಆಗಿ ನಾವೊಂದು ತಾಲಿಪೇಟದ ಒಂದು ನಮ್ಮಮ್ಮನ ಜೊತೆ ವಿಡಿಯೋ ಮಾಡಿದ್ವಿ ಸುಮ್ಮನೆ. ಅದಕ್ಕೆ ತುಂಬ ಪ್ರೀತಿ ಸಿಕ್ಕಿದೆ. ಹಾಗಾಗಿ ತುಂಬ ಜನ ನಮ್ಮ ವೈಫ್ ಚಾನಲಿಗೆ ತುಂಬ ಜನ ಕೇಳಿದ್ರು, ಆರೋಗ್ಯದ ಬಗ್ಗೆ ಏನಾದರೂ ಇದ್ದರೆ ಬತ್ತಿ ಮಾಡೋದಿದ್ದರೆ ಹೇಳಿ, ಆರೋಗ್ಯ ಸಮಸ್ಯೆ ಇದ್ದರೆ ಮನೆಯಲ್ಲಿ ಯಾವ ಥರ ಇರೋ ಯಾವ ಥರ ಬತ್ತಿ ಮಾಡಿ ದೇವರಿಗೆ ಹಚ್ಚಿದ್ರೆ ಸಮಸ್ಯೆ ಬೇಗ ಕಮ್ಮಿ ಆಗುತ್ತೆ ಅಂತ ತುಂಬ ಜನ ಕೇಳಿದರು. ಹಾಗಾಗಿ ನಮ್ಮಮ್ಮ ಎವ್ರಿ ಸೋಮವಾರ ಆರೋಗ್ಯದ ಆರೋಗ್ಯ ಆರೋಗ್ಯ ಸಲುವಾಗಿ ಒಂದು ಬತ್ತಿ ಮಾಡಿ ಹಚ್ತಾಳೆ. ಅದು ಯಾವುದು ಅಂತ ಕೇಳೋಣ, ಅದ್ರ ಬಗ್ಗೆ ಜಾಸ್ತಿ ತಿಳ್ಕೊಣ. ಅಮ್ಮ, ಆರೋಗ್ಯ ಸಲ ಕೇಳ್ತಿದ್ದಾರೆ ಜನ, ಯಾವ ಯಾವ ಬತ್ತಿ ಮಾಡಬೇಕು ಮತ್ತು ಅದು ಮಾಡೋದ್ರಿಂದ ಅದು ಹಚ್ಚೋದ್ರಿಂದ ಏನಾಗುತ್ತೆ ಹೇಳಬೇಕು.
ಆರೋಗ್ಯ ಸಮಸ್ಯೆ ಅಂದ್ರೆ ರುದ್ರದೇವರೇ ನಮಗೆಲ್ಲ ಕಾಪಾಡೋ ಮೇನ್ ಅಂದರೆ ರುದ್ರದೇವಿಗೆ ನಾವು ನೆನೆಸ್ಕೋಬೇಕು ಆರೋಗ್ಯ ಸಲುವಾಗಿ. ಅದು ಎಲ್ಲ ದೇವರಿಗೂ ನೆನೆಸ್ಕೋಬೇಕು ಹಾಗೆ ಅಂತಲ್ಲ, ವಿಷ್ಣು ಲಕ್ಷ್ಮಿ ಎಲ್ಲರೂ ನಮ್ಗೆ ಬೇಕು, ವಾಯುದೇವರು ಬೇಕು.
ಹ್ಞೂ
ಆದ್ರೆ ಆರೋಗ್ಯ ಸಲುವಾಗಿ ಅಂತಂದರೆ ಆಯುಷ್ಯ ಸಲುವಾಗಿ ರುದ್ರದೇವ್ರನ್ನೇ ನಾವು ನೆನೆಸ್ಕೋಬೇಕು.
ಅಂದರೆ ರುದ್ರದೇವರು ಬೇಗ ಬೇಗ ಒಲಿತಾರೆ,
ಬೇಗ ಒಲಿತಾರೆ, ಬೇಗ ಕೊಡ್ತಾರೆ ವರ ಹಾಂ, ವರ ಕೊಡ್ತಾರೆ.
ಫಲ.
ರುದ್ರದೇವ್ರ ಸೇವೆ ಮಾಡಿದ್ರೆ ಜಲ್ದಿ ಕೊಡ್ತಾರೆ, ಅದೇನು ಸಂಶಯನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆರೋಗ್ಯಕ್ಕೂ ರುದ್ರದೇವ್ರನ್ನೇ ಒಲಿಸ್ಕೋಬೇಕು ನಾವು.
ಹಾಂ, ಇವಾಗ ತುಂಬ ಜನ ಕೇಳ್ತಿದ್ದಾರೆ ಆರೋಗ್ಯ ಆರೋಗ್ಯ ಸಲುವಾಗಿ ಏನಾದರೂ ಬತ್ತಿ ಇದ್ದರೆ ಹೇಳಿ ಅಂತ.
ಹಾಂ,
ಸೊ ಹಂಗಾಗಿ ಯಾವ ಥರ ಬತ್ತಿ ಮಾಡಿ ಹಚ್ಚಬೇಕು ಮತ್ತು ಯಾವಾಗ ಯಾವ ಹಚ್ಚಬೇಕು, ಯಾವ ದಿನ ಹಚ್ಚಬೇಕು?
ಆರೋಗ್ಯ ಸಲುವಾಗಿ ಬತ್ತಿ ಅಂದ್ರೆ ಈಗ ನಾನು ಅದೇ ಮಾಡ್ತಾ ಇದ್ದೀನಿ.
ಹಾಂ,
ಇದೇನದ ಇದು ಈ ಥರ ರುದ್ರದೇವಿಗೆ ಈ ಥರ ಮಾಡಬೇಕು. ಇದೊಂದು ಕೌಡಿ ಏನಂತಾರೆ, ಇದು ಗೆಜ್ಜೆ ವಸ್ತ್ರ ಮಾಡ್ತೀರಲ್ಲ ಕೌಡಿ. ಕೌ
ಒಂದು ನಿಮಿಷ, ನಾನು ಹತ್ರ ಹಿಡಿದು ತೋರಿಸ್ತೀನಿ ನಿಮಗೆಲ್ಲ ಫ್ರೆಂಡ್ಸ್.
ಹಾಂ,
ಹಾಂ, ಇವಾಗ ಹೇಳಮ್ಮ ಹೆಂಗೆ ಮಾಡ್ಬೇಕದು?
ಇದು ಏನು ಮಾಡಬೇಕು, ಇದು ನಾವು ಗೆಜ್ಜೆ ವಸ್ತ್ರ ಮಾಡ್ತೇವಲ್ಲ, ಗೆಜ್ಜೆ ವಸ್ತ್ರ ಥರ ಇದು ಇದು ಥರನೇ ಮಾಡಬೇಕು. ಕೌಡಿ ಅಂತ ಮಾಡ್ತೇವಲ್ಲ, ಗೆಜ್ಜೆ ವಸ್ತ್ರ ಕೌಡಿ ಮಾಡ್ತೇವಲ್ಲ, ಆ ಥರ ಇವು ಈ ಮೂರು ಮಾಡ್ಬೇಕು.
ಹ್ಞೂ
ಇವು ಈ ಮಾಡಿ ತೋರಿಸ್ತೀನಿ ಈಗ.
ಹ್ಞೂ
ಈಗ ಈ ಥರ ಮೂರು ಇವು ಈ ಥರ ಮೂರು ಆದಮೇಲೆ ಇವು ಮೂರು ಕಲಸಿ ಒಂದು ಬತ್ತಿ ಮಾಡಬೇಕು.
ಓಕೆ.
ಇದು ಮೂರು ಅದ ನೋಡಿ, ಈಗ ಮೂರು ಅದೆಲ್ಲ ಕಾಣಿಸ್ತದಲ್ಲ, ಮೂರು ಸಪ್ರೇಟ್ ಸಪ್ರೇಟಾಗಿ ಮೂರು ಕಾಣಿಸ್ತಾ?
ಹ್ಞೂ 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 ಹ್ಞೂ
ಇದು ಮೂರು ಮೂರು ಕಲಸಿ ಇದು ಒಂದು ಬತ್ತಿ ಮಾಡಬೇಕು. ಇದು ಹಿಂಗೆ
ಹಾಂ,
ಇದು ಹಿನ್ ಈ ಬತ್ತಿ ಏನದ, ಇಂಥವು ನಾಲ್ಕು ಬತ್ತಿ ಮಾಡಬೇಕು.
ಓಕೆ.
ನಾಲ್ಕು ಬತ್ತಿ ಮಾಡಿ ಪ್ರತಿದಿನ ಹಚ್ಚಬೇಕಿದು. ಬೆಳಗ್ಗೆರ ಹಚ್ಚಿರಿ, ಸಾಯಂಕಾಲಾರ ಹಚ್ಚಿರಿ. ಈ ಥರ ಈಗ ಒಂದು, ಎರಡು, ಮೂರು, ನಾಲ್ಕು.
ಹ್ಞೂ
ಒಂದು ಲೀಲಾಂಜಿ ಅಂದಾಗ ಎರಡು ಬತ್ತಿ ಹಚ್ಚಬೇಕು. ಇದು ನಾಲ್ಕಾದರೆ ಎರಡು.
ಓ, ಸೊ ಒಂದು ನೀಲಾಂಜನ ಒಂದು ಹಚ್ಚಬಾರ್ದು.
ಒಂದು ಒಂದು ಬತ್ತಿ ಹಚ್ಚಬಾರ್ದು.
ಹ್ಞೂ
ಯಾವುದೇ ನೀವು ದೀಪಾರಾಧನೆ ಮಾಡ್ಕೋಬೇಕಾದ್ರೂ ಎಳೆಬತ್ತಿ ಆದರೂ ಹೂ ಬತ್ತಿ ಆಗಲಿ ಜೋಡಿ ಹಚ್ಚಬೇಕು, ಒಂಟು ಹಚ್ಚಬಾರ್ದು.
ಹಾಂ
ದಿನಾ ನಾವು ದೀಪ ಆದ್ರೂ ಎರಡು ಹಚ್ಚಬೇಕು. ಸೂರ್ಯ ಚಂದ್ರರಂತ ಒಂದು ದೀಪ ಮನ್ಯಾಗ ಹಚ್ಚಬಾರ್ದು.
ಹ್ಞೂ
ಒಂಟು ಕಣ್ಣು ದೇವ್ರು ಕೊಡ್ತಾನಂತ ಮುಂದಿನ ಜನ್ಮಕ್ಕೆ.
ಓ, ಅಂದರೆ ದಿನ ನಾರ್ಮಲ್ ದೀಪ ಹಚ್ಚಿದ್ರೆ ಎರಡು ಹಚ್ಬೇಕು.
ನಾರ್ಮಲ್ ದೀಪ ಹಚ್ಚಿದ್ರೆ ಜೋಡಿ ಎರಡು ಹಚ್ಬೇಕು, ಸೂರ್ಯಚಂದ್ರರಂತೆ ಎರಡು ಹಚ್ಚಬೇಕು, ಒಂದು ಹಚ್ಚಬಾರ್ದು.
ಹ್ಞೂ ಹ್ಞೂ ಹ್ಞೂ
ಇದು ಲೀಲಾಂಜನ ಆದರೂ ಇದು ಎರಡೆರಡು ಕಲಸಿ ಎರಡು ಹಚ್ಚಬೇಕು.
ಹ್ಞೂ
ಪ್ರತಿನಿತ್ಯನೂ ಈ ಚಾತುರ್ಮಾಸ ಹಚ್ಚಿರಿ, ನೀವು ಹನ್ನೆರಡು ತಿಂಗಳು ಹಚ್ಚಿರಿ, ಇದು ಹಚ್ಚಲೇಬೇಕಿದು. ನಿಮ್ಗೆ ಅನುಕೂಲ ಹೆಂಗೈತೆ ಕೊನೆ ಚಾತುರ್ಮಾಸ ಹಚ್ಚಿರಿ.
ಹ್ಞೂ ಹ್ಞೂ
ಇಲ್ಲ ನಿಮ್ಗೆ ದಿನ ಹಚ್ಚೋದಾಗಿಲ್ಲ ಅಂದ್ರೆ ಪ್ರತಿ ಸೋಮವಾರ ಹಚ್ಚಿರಿ. ಸಾಯಂಕಾಲ ಐದುವರೆಯಿಂದ ಆರು ಹದಿನೈದು ತನಕ ಪ್ರದೋಷ, ಆ ಪ್ರದೋಷ ಕಾಲದಾಗ ಇವು ಎರಡು ಲೀಲಾಂಜನ ನೀವು ಅನುಕೂಲ ಆದರೆ ತುಪ್ಪದಾಗ ಹಚ್ಚಿರಿ, ಒತ್ತಲೇದು ಇಲ್ಲ ಎಣ್ಣೆಗೆ ಹಚ್ಚಿರಿ, ಪರವಾಗಿಲ್ಲ ಇವು.
ಹ್ಞೂ ಪ್ರದೋಷ ಕಾಲ. ಹ್ಞೂ
ಇಲ್ಲ ನಿಮಗೆ ಪ್ರತಿ ಸೋಮವಾರ ಹಚ್ಚೋದಾಗಿಲ್ಲ ಅಂದ್ರೆ ಇಂಥದ್ದು ಹನ್ನೊಂದು ಬತ್ತಿ ಮಾಡಿರಿ. ಒಂದು ಎರಡು ಇದು ಮೂರು ನಾಲ್ಕು ಅದಲ್ಲ, ಇಂಥವು ಹನ್ನೊಂದು ಬತ್ತಿ ಮಾಡಿರಿ.
ಹ್ಞೂ ಹಾಂ
ಹನ್ನೊಂದು ಬತ್ತಿ ಮಾಡಿ ಪ್ರತಿ ದ್ವಾದಶಿ ಬೆಳಗ್ಗೆ ಹಚ್ಚಿರಿ, ಬೇಡ ಸಾಯಂಕಾಲ ಹಚ್ಚಿರಿ ಪ್ರದೋಷ ಅದೇ ಲೆಕ್ಕಕ್ಕೆ.
ಹ್ಞೂ ಹ್ಞೂ ಒಟ್ಟು ಸಾಯಂಕಾಲಕ್ಕಿಂತ ಮುಂಚೆ ಹಚ್ಬೇಕು. ಬೆಳಗ್ಗೆನ ಹಚ್ಚಿದ್ರೆ ಸಾಯಂಕಾಲ ಐ
ಸಾಯಂಕಾಲಕ್ಕಿಂತ ಮುಂಚೆ ಬೆಳಗ್ಗೆ ಆದರೆ ಬೆಳಗ್ಗೆ ಹಚ್ಚಿರಿ, ಆಗಿಲ್ಲ ಅಂದ್ರೆ ಸಾಯಂಕಾಲ ಹಚ್ಚಿರಿ.
ಹ್ಞೂ
ಒಟ್ಟು ದ್ವಾದಶಿ ಹನ್ನೊಂದು ಹಚ್ಚಿರಿ.
ಹ್ಞೂ
ಪ್ರತಿನಿತ್ಯ ಹಚ್ಬೇಕಾದ್ರೂ ಎರಡು ಎರಡು ಹಚ್ಚಿರಿ, ನಾ ನಾಲ್ಕು ಬೇಡ ಪ್ರತಿ ಸೋಮವಾರ ಹಚ್ಚಿರಿ.
ಹ್ಞೂ
ಇದು ಆರೋಗ್ಯಕ್ಕೆ ಒಳ್ಳೆಯದು, ಆಯುಷ್ಯಕ್ಕೆ ಒಳ್ಳೆಯದು. ರುದ್ರದೇವರು ಯಾವಾಗ್ಲೂ ಜಲ್ದಿ ವರ ಕೊಡ್ತಾರೆ, ಅದ್ರಾಗೇನು ಸಂಶಯನೇ ಇಲ್ಲ.
ಹೌದು. ಆದರೆ ಯಾವ್ದು ಯಾವುದಕ್ಕೆ ಹಚ್ತೀವಿ ಅಂತ ಸಂಕಲ್ಪ ಮಾಡಿ ಹಚ್ಬೇಕು.
ಸಂಕಲ್ಪ ಮಾಡಿ ಆರೋಗ್ಯ ಮನ್ಯಾಗ ಯಾರು ಗಂಡಂದ್ರಿಗೆ ಮಕ್ಕಳಿಗೆ ಏನಾದ್ರು ಸ್ವಲ್ಪ ಆರೋಗ್ಯ ಸಮಸ್ಯೆ ಇದ್ದರೆ ವಿಶೇಷ ಇದು ರುದ್ರದೇವ್ರದ್ದು ಸಲುವಾಗಿ ಇದು ವಿಶೇಷ ಹಚ್ಚಲೇಬೇಕು.
ಆರೋಗ್ಯ ವಿಶೇಷ ಇದು. ಹ್ಞೂ
ದಿನ ಹಚ್ಚಿದ್ರು ಒಳ್ಳೆಯದು, ಸೋಮವಾರ ಹಚ್ಚಿದ್ರು ಒಳ್ಳೆಯದು. ಇವೆಲ್ಲ ಚಾತುರ್ಮಾಸದಾಗ ಇದು ನಾಲ್ಕು ತಿಂಗಳು ಇದು ಹನ್ನೊಂದು ಹನ್ನೊಂದು ಅಂತ ಪ್ರತಿ ದ್ವಾದಶಿನೂ ಹಚ್ಚಿರಿ. ಬೆಳಗ್ಗೆ ಹಚ್ಬೋದು, ಸಾಯಂಕಾಲ ಹಚ್ಬೋದು, ಹಚ್ಚಲೇಬೇಕು.
ಸೊ ದಿನ ಹಚ್ಚಿದ್ರೆ ಒಂದು ನೀಲಾಂಜನ ಎರಡೆರಡು ಬತ್ತಿ.
ಎರಡೆರಡು ಬತ್ತಿ,
ಸೊ ಸೊ ದ್ವಾದಶಿ ಹಚ್ಚಿದ್ರೆ ಹನ್ನೊಂದು ಬತ್ತಿ, ಒಂದೇ ನೀಲಾಂಜನ, ಎರಡಿಲ್ಲ ಅವಾಗ.
ಹನ್ನೊಂದು ಬತ್ತಿ ಒಂದೇ ಲೀಲಾಂಜನ ಇದು, ಎರಡು ಬೇಡ, ಒಂದೇ ಲೀಲಾಂಜನ. ಇದು ಸೋಮವಾರ ಹಚ್ಚಬೇಕಾದ್ರೆ, ದಿನ ಹಚ್ಚಬೇಕಾದ್ರೆ ಎರಡು ಲೀಲಾಂಜನ.
ಸೊ ಯಾರ ಅನುಕೂಲ ಶಕ್ತಿ ಇದ್ದರೆ ತುಪ್ಪದಲ್ಲಿ ಹಚ್ಚಿರಿ, ಇಲ್ಲಾಂದರೆ ಎಣ್ಣೆಯಲ್ಲಿ ಹಚ್ಚಿರಿ.
ಎಣ್ಣೆಯನ್ನು ಹಚ್ಚಿರಿ. ನಿಮ್ಗೆ ಮಾಡೋದು ಅನುಕೂಲ ಆಗ್ತಿತ್ತ ದಿನ ಹಚ್ಚಿರಿ, ಇಲ್ಲ ಸೋಮವಾರಕ್ಕೊಮ್ಮೆ ಹಚ್ಚಿರಿ, ಇಲ್ಲ ದ್ವಾದಶಿಗೊಮ್ಮೆ ಹಚ್ಚ ಹಚ್ಚಲೇಬೇಕು, ಮಾತೇ ಇಲ್ಲ.
ಹ್ಞೂ
ನಿಮ್ಗೆ ಅನುಕೂಲ ಹೆಂಗದ ನೋಡಿ ಅಷ್ಟೆ,
ಸೊ ರುದ್ರದೇವರು ಬೇಗ ವರ ಕೊಡ್ತಾರೆ ಅಂತ
ವರ ಕೊಡ್ತಾರೆ ಅಷ್ಟೇ ಅಂತ
ಏನು ಬೇಕೋ ಸಂಕಲ್ಪ ಮಾಡಿ ಹಚ್ಚಬೇಕು.
ಸಾಯಂಕಾಲ ಹಚ್ಚಿರಿ. ಹಾಂ,
ಸೊ thank you ಅಮ್ಮ, ತುಂಬ ಡೀಟೇಲಾಗಿ ಹೇಳ್ಕೊಟ್ರಿ, ಧನ್ಯವಾದಗಳು. ಯಾವ ದೀಪ ಯಾವ ದೀಪ ಹಚ್ಚಬೇಕು, ಯಾವ ಬತ್ತಿ ಮಾಡಬೇಕು, ಯಾವತ್ತು ಹಚ್ಚಬೇಕು, ಸ್ಪೆಷಲಿ ಆರೋಗ್ಯಕ್ಕೆ ತುಂಬ ಜನ ಕೇಳಿದರು, ಆರೋಗ್ಯ ಸಮಸ್ಯೆ ಇದ್ದರೆ ಇದ್ದೇ ಬೇಗ ಪರಿಹಾರ ಆಗ್ಬೇಕಂದ್ರೆ ಯಾವ ದೇವರನ್ನು ಮೊರೆ ಹೋಗಬೇಕು ಅಂತ. ತುಂಬ ಡೀಟೇಲಾಗಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಇದ್ರ ಮೇಲೆ ಏನಾದರೂ ಡೌಟ್ ಇದ್ದರೆ KalgiCouples video upload ಮಾಡ್ತೀವಿ, ಅದರಲ್ಲಿ ಕಮೆಂಟ್ ಮಾಡಿ, ನಮ್ಮ ತಾಯಿಯನ್ನು ಕೇಳಿ ರಿಪ್ಲೈ ಮಾಡ್ತೀವಿ. Keep supporting, keep sharing. Subscribe ಮಾ ಆಗೋದನ್ನು ಮರಿಬೇಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.
ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.